ನಂಜನಗೂಡು ಪೊಲೀಸರ ನಿದ್ರೆಗೆಡಿಸಿದ ಕ್ರೈಂ ರೇಟ್. ಶಾಸಕ ದರ್ಶನ್ ನೂತನ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡ ಸಭೆ. ಅಪರಾಧಿಗಳಿಗೆ ಬ್ರೇಕ್ ಹಾಕಲು ಸಜ್ಜು. ಎಸ್ಆರ್ ನಂಜನಗೂಡಿನ ಕ್ರೈಂ ರೇಟ್ಗೆ ಬ್ರೇಕ್ ಹಾಕಲು ಮೈಸೂರು ಜಿಲ್ಲಾ ಖಾಕಿ ಪಡೆ ಸನ್ನದ್ಧವಾಗುತ್ತಿದೆ. ನಂಜನಗೂಡಿನ ಜನತೆಗೆ ಅಭಯ ನೀಡಲು ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ನೂತನ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡೆ ನೇತೃತ್ವದಲ್ಲಿ ನಂಜನಗೂಡಿನ ಮಿನಿ ವಿಧಾನಸಭೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಲಾಗಿದೆ. ಇತ್ತೀಚೆಗೆ ನಡೆದ ಸರಣಿ ದರೋಡೆ ಪ್ರಕರಣಗಳು ಆತಂಕಕ್ಕೆ ಈಡು ಮಾಡಿವೆ. ನಂಜನಗೂಡು ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಇತ್ತೀಚೆಗೆ ಕೆಲವು ಅಪರಾಧ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಸಾರ್ವಜನಿಕ ಸುರಕ್ಷತೆ, ಸಾಮಾಜಿಕ ಶಾಂತಿ ಹಾಗೂ ಸಮಾಜದ ಭದ್ರತೆಗೆ ಧಕ್ಕೆ ತರುವ ಯಾವುದೇ ರೀತಿಯ ಅಪರಾಧಗಳನ್ನು ಕಟ್ಟುನಿಟ್ಟಾಗಿ ತಡೆಗಟ್ಟಬೇಕು. ಅಪರಾಧಗಳಲ್ಲಿ ಭಾಗಿಯಾಗುವವರನ್ನ ತಕ್ಷಣ ಬಂಧಿಸಿ ಕಾನೂನುಬದ್ಧವಾಗಿ ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ಕ್ಷೇತ್ರದ ನಾಕಾಬಂದಿಯಲ್ಲಿ ಚೆಕ್ಪೋಸ್ಟ್ ರಚಿಸಿ ತಾಲೂಕಿನ ಒಳಗೆ ಬರುವ, ಹೊರಗೆ ಹೋಗುವ ವಾಹನಗಳನ್ನು ಕಡ್ಡಾಯವಾಗಿ ಪರಿಶೀಲನೆ ಮಾಡಬೇಕು. ಇನ್ನು ಮುಂದೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲಾ ಸಮಯದಲ್ಲೂ ಕಠಿಣ ಹಾಗೂ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳಬೇಕು. ಶಾಂತಿ, ಭದ್ರತೆ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಕರ್ತವ್ಯವಾಗಿರುತ್ತದೆ. ಪೊಲೀಸರು ನಿರ್ಲಕ್ಷ್ಯತೆ ನಂಜನಗೂಡು ಜನರಲ್ಲಿ ಸಾಕಷ್ಟು ಟೀಕೆಗಳಿಗೆ ಗುರಿಯಾಗಿದೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯ ನಂಜನಗೂಡಿನಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗಿರುವುದು ಆತಂಕ ಹುಟ್ಟಿಸಿದೆ. ಶಾಂತಿ ಸುವ್ಯವಸ್ಥೆಗೆ ಮೊದಲ ಆದ್ಯತೆ ನೀಡಬೇಕು. ಜನರಿಗೆ ಉತ್ತರಿಸಬೇಕಾದರೆ ನಮ್ಮಲ್ಲಿ ಮಾಹಿತಿ ಇರಬೇಕು. ಅಪರಾಧಗಳಿಗೆ ಬ್ರೇಕ್ ಬೀಳಬೇಕು ಎಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಖಡಕ್ ಸೂಚನೆಗಳನ್ನು ಅಧಿಕಾರಿಗಳಿಗೆ ನೀಡಿದ್ದಾರೆ. ಸಿಬ್ಬಂದಿಗಳ ಕೊರತೆ ಎದ್ದು ಕಾಣುತ್ತಿದೆ, ಅದನ್ನು ನಿವಾರಣೆ ಮಾಡಲು ನಾನು ಬದ್ಧನಾಗಿದ್ದೇನೆ ಎಂದು ಎಸ್ಪಿ ಭರವಸೆ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ನಂಜನಗೂಡು ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕೊಲೆ, ಸುಲಿಗೆ, ದರೋಡೆ ಪ್ರಕರಣಗಳಿಗೆ ಅವಕಾಶ ನೀಡುವುದಿಲ್ಲ. ಲೋಪದೋಷಗಳು ಯಾವುದೇ ಎಂಬುದನ್ನು ಕೂಲಂಕುಷವಾಗಿ ಪರಿಶೀಲಿಸುತ್ತೇನೆ. ರಾತ್ರಿ ಹಗಲು ನಿಮ್ಮಗಳ ಸೇವೆಗೆ ನಮ್ಮ ಇಲಾಖೆ ಬದ್ಧವಾಗಿರುತ್ತದೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಸಭೆಯಲ್ಲಿ ಶಾಸಕ ದರ್ಶನ್, ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು, ಎಎಸ್ಪಿ ಮಲ್ಲಿಕ್, ಡಿವೈಎಸ್ಪಿ ರಘು ಸೇರಿದಂತೆ ವೃತ್ತ ನಿರೀಕ್ಷಕರು, ಆರಕ್ಷಕರು, ಉಪ ನಿರೀಕ್ಷಕರು ಸಭೆಯಲ್ಲಿ ಹಾಜರಿದ್ದರು. Bureau report Jaishankar, Prajapower T V, Nanjangud.
ಏನು ಕ್ರಮವನ್ನು ತಗೊಳ್ತೇವೆ ಅನ್ನೋದ್ರ ಬಗ್ಗೆ ಅವರು ತಮಗೆ ವಿವರವಾಗಿ ಬ್ರೀಫನ್ನು ಈ ಒಂದು ಸಭೆಯ ನಂತರ ಅವರು ಮಾಡ್ತಾರೆ. ಅದರಿಂದ ದಯಮಾಡಿ ತಾವು ಈಗ ತಮಗೂ ಕೂಡ ಇವತ್ತು ಆಹ್ವಾನ ನೀಡಿದ್ದೆ, ನಾವೆಲ್ಲರೂ ಕೂಡ ನಿಮಗೂ ಕೂಡ ದಿನನಿತ್ಯ ತಾವು ಟೌನಲ್ಲಿ ಇರೋದ್ರಿಂದ ತಾವು ಕೂಡ ಏನಾದ್ರು ಸಮಸ್ಯೆಗಳು ತಾವು ಎದುರಾದಲ್ಲಿ ತಾವು ಕೂಡ ತಮ್ಗೆ ಗೊತ್ತಿರ್ತದೆ. ಅಂಥ ಸಮಸ್ಯೆಗಳನ್ನ ದಯಮಾಡಿ ಇವಾಗ ಹೇಳ್ತೀವಿ. ಇವಾಗ ಹೇಳಿದ ನಂತರ ನಾವು ಸಭೆಯನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಆ ನಂತರ ಮತ್ತೊಮ್ಮೆ ತಮಗೆ ಸಭೆಯ ನಂತರ ಬ್ರೀಫನ್ನು ಎಸ್ ಪಿ ಸಾಹೇಬರು ನಾವು ಸೇರಿ ಮಾಡ್ತೇವೆ ಅಂತ ತಮಗೆ ಇವತ್ತು ಸರ್ ಮೊದಲು ಕೊಲುಟಾಕಿ ಈ ರೀತಿ ಆಕ್ಟಿವಿಟೀಸು ವ್ಯಾಪಕವಾಗಿ ಆಗಲಿಕ್ಕೆ ಇದು ಕಾರಣ ಆಗ್ತಿದೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಇದು ತುಂಬ ನೋವಿನ ಸಂಗತಿ, ಇದು ನೋವಿನ ಸಂಗತಿ.
ನೂರಕ್ಕೆ ನೂರು ಸತ್ಯ ಸರ್ ಇದು.
ಆದ್ರಿಂದ ದಯಮಾಡಿ ನಾನು ಹೇಳ್ತೀನಿ, ನನಗೆ ನನಗಂತೂ ಸಾಕಷ್ಟು ನನಗೆ ನೋವಿದೆ ಈ ವಿಚಾರದಲ್ಲಿ. ಯಾಕೆಂತಂದ್ರೆ ಯಾವತ್ತೂ ಕೂಡ ಈ ರೀತಿ ಆಗಿರಲಿಲ್ಲ. ಇದೇ ಈ ಎರಡೂವರೆ ವರ್ಷದಲ್ಲಿ ಯಾವತ್ತೂ ಕೂಡ ಇಂಥ ಇನ್ಸಿಡೆಂಟ್ಸು, ಸರಣಿ ಪ್ರಕರಣಗಳು ಯಾವತ್ತೂ ಆಗಿರಲಿಲ್ಲ. ಅಫ್ಕೋರ್ಸ್ ಬೇರೆ ಬೇರೆ ತಾಲೂಕಿನಲ್ಲಿ ಆಗ್ತಾ ಇರ್ತದೆ, ನಿರಂತರ ಆಗ್ತಾ ಇದ್ರೆ ಇಲ್ಲಿ ಪೆಟ್ಟಿ ಅಫೆನ್ಸಸ್ ಇದ್ರೂ ಕೂಡ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರೋಂಥದ್ದು ತುಂಬಾ ನೋವಿನ ಸಂಗತಿ. ಇದಕ್ಕೆ ಎಸ್ ಪಿ ಸಾಹೇಬ್ ಇದ್ದಾರೆ, ದಯಮಾಡಿ ನೀವು ಇವತ್ತು you have to take stern action sir. ಯಾಕೆಂತಂದ್ರೆ we can't let them go.
ಈಗ ಏನೇ ಯಾರು ಯಾರದೇ ಇರಲಿ, ಯಾರದೇ ಲೂಪ್ ಹೋಲ್ ಇರಲಿ, ಯಾರದೇ ಇದು ನಿಮ್ಮ ಡೈರೆಕ್ಷನ್ ಡ್ಯೂಟಿ ಅಂತ ನೀವೇನು ಹೇಳ್ತೀವಿ, ಯಾರದೇ ಇರಲಿ, ನೀವು ಕ್ರಮವನ್ನು ತಗೋಬೇಕಾಗ್ತದೆ. I went to implement more specifically, ನನಗೆ ಮಾಹಿತಿ ಇದೆ.
ನಮ್ಮ ಕೆಲಸ ಏನಿದೆ ಅದು ಮಾಡಿರ್ತೀವಿ ನಾವು. ಸ್ಪಷ್ಟತೆ ಇರುವ ಅವ ಇರೋ ವಿಚಾರನ ನಾವು ಸ್ಪಷ್ಟವಾಗಿ ಅಲ್ಲಿ ಹಾಕಿರ್ತೀವಿ. ಆದ್ರೆ ಆ ಸ್ಥಳವನ್ನೇ ಅವರು ಗುರುತು ಮಾಡಕ್ ಬರಲ್ಲ ನಿಮ್ ಸ್ಟಾಫ್ಗೆ ಅಂದ್ರೆ ಅವರು ಉನ್ನತ ಮಟ್ಟದ ಅಧಿಕಾರಿ ಆಗಿರ್ತಾರೆ. ಆದ್ರೆ ಕೆಳಮಟ್ಟದ ಅಧಿಕಾರಿಗಳು ಇಲ್ಲಿ ಸರಿಯಾದ ರೀತಿಲಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಮಗೆ ಪ್ಯೂರ್ಲಿ ಮಾಹಿತಿ ಸರ್. ಆಮೇಲೆ ಇನ್ನೊಂದೇನು ಅಂದ್ರೆ ಸರ್, ಗ್ರಾಮೀಣ ಪ್ರದೇಶ ಈಗ ಟೌನ್ ಟೌನ್ ಅಲ್ಲಿ ಈ ಹಿಂದೆ ಇದ್ದಂತ ಒಬ್ಬ ರಾಚಪ್ಪ ಅಂತ ನಮ್ಮ ತಾಲೂಕಿನವನೇ, ನಮ್ಮ ಹತ್ರದ ಊರಿನವರೇ ಇದ್ರು ಸರ್. ತುಂಬಾ ಸೂಪರ್ ಆಗಿ ಕೆಲಸ ಮಾಡ್ತಿರೋರು ಅವರು ವಯೋನಿವೃತ್ತಿ ತಗೊಬಿಟ್ರು ಸರ್. ಕಾಲೇಜು ಬಿಡುವಂತ ಸಮಯದಲ್ಲಿ ಅವರು ಅಲ್ಲಿ ಕಟ್ಟುನಿಟ್ಟಾಗಿ ಹಾಜರಾಗ್ತಿದ್ರು.
ಆಲ್ಟರ್ನೇಟ್ ಡೇ ಬೇರೆ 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 ಅದು ಅದು ಸ್ವಲ್ಪ ಕಂಟ್ರೋಲ್ ಆಗಿತ್ತು. ಆ ಥರನಾದ್ರು ಮಾಡ್ಬೋದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಸಹ ಈಗ ನಿಮ್ಮ ಇವ್ರು ಇದ್ರಲ್ಲ ಇಂಟೆಲಿಜೆನ್ಸು ಇಂಟೆಲಿಜೆನ್ಸು ಅವರು ಈಗ ಯಾರೋ ಹೊಸಬ್ರು ಬಂದವ್ರೆ, ಅವ್ರು ಯಾರು ಪರಿಚಯವೂ ಇಲ್ಲ, ಅವ್ರು ಏನು ನನ್ನ ನನ್ನ ಪ್ರಕಾರ ಏನು ಕೆಲಸ ಮಾಡ್ತಿಲ್ಲ ಅಂತ, ಅವರು ಅವ್ರಿಗೆ ಅನುಭವ ಇಲ್ಲ ಅಂತ. ನೋಡಿ, ಈಗ ಗ್ರಾಮ ಪಂಚಾಯತಿ, ಈಗ ತಾಲೂಕು ಪಂಚಾಯತಿ ಚುನಾವಣೆ ಶುರು ಆಗ್ತದೆ. ನಮ್ಮಲ್ಲಿ ಸಣ್ಣ ಪುಟ್ಟ ಜಾತಿ ಎಲ್ಲ.
ನಂಜನಗೂಡು ಭಾಗದಲ್ಲಿ ಏನು ಪೊಲೀಸ್ ಠಾಣೆಗಳಿದ್ದಾವೆ, ಇಲ್ಲಿ ಸಹಿತ ಸ್ವಲ್ಪ ಸಿಬ್ಬಂದಿಗಳು ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಬರೋದಿಲ್ಲ. ಇಲ್ಲಿ ಬಂದವರು ಸಹಿತ ಮೈಸೂರು ಸಿಟಿಯ ಸುತ್ತಮುತ್ತಲಿನ ಪೊಲೀಸ್ ಠಾಣೆಗಳು ಏನು ಜೈಪುರ್ ಇದೆ, ಇಲವಾಲ ಇದೆ, ವರುಣ ಇದೆ, ಆ ಕಡೆ ಜಾಸ್ತಿ ಜನ ಹೋಗ್ತಾರೆ. ಹೀಗಾಗಿ ನಂಜನಗೂಡಿನಲ್ಲಿ ಬರಲಿಕ್ಕೆ ಸ್ವಲ್ಪ ಜಾಸ್ತಿ ಜ ಸಿಬ್ಬಂದಿಗಳು ಇಷ್ಟಪಡೋದಿಲ್ಲ. ಹಾಗಾಗಿ ನಾವು ಮತ್ತು ಏನು ಈ ಸಿಬ್ಬಂದಿಗಳಿದ್ದಾರೆ, ಆ ಸಿಬ್ಬಂದಿಗಳು ಇದ್ದವರೇ ಇಲ್ಲೇ ಇಲ್ಲಿಂದ ಇಲ್ಲೇ ರೂರಲ್ನಿಂದ ಟೌನು, ಟೌನಿಂದ ಬಿಳಿಗೆರೆ, ಹೀಗೆ ಇಲ್ಲಿಂದ ಇಲ್ಲೇ ಓಡಾಡ್ತಾ ಇದ್ದಾರೆ. ಹಂಗಾಗಿ ಅವರು ಸಹಿತ ಅಪರಾಧಿಕ ಚಟುವಟಿಕೆಗಳಲ್ಲಿ ಅಷ್ಟು ಕಂಟ್ರೋಲ್ ಮಾಡಲಿಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಆಗ್ತಾಯಿಲ್ಲ. ಅವರು ಕೆಲವೊಬ್ಬರು ಇಂಥ ಒಂದು ಪ್ರಕರಣಗಳನ್ನು ತಡೆಗಟ್ಟೋದು ಬಿಟ್ಟು ಅಂಥ ಪ್ರ ಪ್ರಕರಣಗಳಿಗೆ ಅವರು ಸಾಥ್ ಕೊಡ್ತಾ ಇದ್ದಾರೆ ಅಂತೇಳಿ ಕೆಲವೊಬ್ಬರು ನೀವು ಎಲ್ಲ ಹೇಳಿದ್ರಿ. ಅದೆಲ್ಲ ವಿಷಯಗಳ ಬಗ್ಗೆ ಸಹಿತ ನಾನು ವಿಸ್ತೃತವಾಗಿ ನೋಡ್ತೀನಿ. ಮುಖ್ಯವಾಗಿ ಸಿಬ್ಬಂದಿ ಶಾರ್ಟೇಜ್ ಏನಿದೆ ಅದ್ರ ಬಗ್ಗೆ ನಾನು ವಿಶೇಷ ಒಂದು ಗಮನ ಹರಿಸಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿಗೆ ಹೆಚ್ಚಿಗೆ ಸಿಬ್ಬಂದಿ ಇದೆ ಆ ಒಂದು ಸಿಬ್ಬಂದಿಯನ್ನು ಸ್ವಲ್ಪ ನಂಜನಗೂಡು ಕಡೆ ಕೊಡುವ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಅದರ ಜೊತೆಗೆ ನಮ್ಮ ಇಲಾಖೆ ವತಿಯಿಂದ ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಳ್ತೀವಿ. ಮುಖ್ಯವಾಗಿ ಪ್ರಕರಣಗಳನ್ನು ತಡೆಗಟ್ಟಲಿಕ್ಕೆ ಪ್ರಿವೆನ್ಸಿವ್ ಮೇ ಪ್ರಿವೆಂಟಿವ್ ಮೆಜರ್ಸ್ ಅಂತೇನು ಏನು ಹೇಳ್ತೀವಿ, ಅದನ್ನು ನಾಕಾ ಪಾಯಿಂಟ್ ಹಾಕೋದಿರ್ಬೋದು, ನೈಟ್ ರೌಂಡ್ ಹೆಚ್ಚಿಗೆ ಮಾಡೋದ್ರಿಂದ ಇರ್ಬೋದು, ಅಥವಾ ಸಂಶಯಾತ್ಮಕವಾದ ವ್ಯಕ್ತಿಗಳನ್ನು ಚೆಕ್ ಮಾಡೋದಿರ್ಬೋದು, ಸಿ ಸಿ ಟಿ ವಿಗಳನ್ನು ಅಳವಡಿಸೋದಿರ್ಬೋದು, ಹೀಗೆ ಹಲವಾರು ಒಂದು ಆಯಾಮಗಳಲ್ಲಿ ನಾವು ಕ್ರಮಗಳನ್ನು ಕೈಗೊಂಡಲ್ಲಿ ನಾವು ಪ್ರಕರಣಗಳನ್ನ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಏನು ಪ್ರಕರಣಗಳನ್ನು ಏನು ದಾಖಲಾಗಿದೆ, ಆ ಪ್ರಕರಣಗಳನ್ನು ಪತ್ತೆ ಹಚ್ಚುವುದು ಸಹಿತ ಅಷ್ಟೇ ಅವಶ್ಯಕತೆ ಇದೆ. ನಾವು ಯಾವಾಗ ಪ್ರಕರಣಗಳನ್ನು ಪತ್ತೆ ಹಚ್ತೀವಿ ಆವಾಗ ಮಾತ್ರ ಆ ಅಪರಾಧಿಗಳನ್ನು ನಾವು ಜೈಲಿಗೆ ಹಾಕಿದಲ್ಲಿ ಅಷ್ಟೊಂದು ಮುಂದಿನ ದಿನಗಳಲ್ಲಿ ಆಗುವ ಪ್ರಕರಣಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿಯೊಂದು ಠಾಣೆಯಲ್ಲಿ ಹೆಚ್ಚು ಹೆಚ್ಚು ಸಿಬ್ಬಂದಿಯನ್ನು ನಾನು ಏನು ಮಂಡ್ಯ ಜಿಲ್ಲೆಯಲ್ಲಿದ್ದಾಗೂ ಸಹಿತ ನಾನು ಠಾಣೆಗೆ ಒಬ್ಬರು ಇಬ್ಬರು ಕ್ರೈಮ್ ಸಿಬ್ಬಂದಿ ಇದ್ದರು, ಅದನ್ನು ಐದು ಸಂಖ್ಯೆಗೆ ಹೆಚ್ಚಿಗೆ ಮಾಡಿದ್ವಿ. ಅದೇ ರೀತಿ ಇಲ್ಲಿಯೂ ಸಹಿತ ಮಾಡಿದಲ್ಲಿ ನಾವು ಹೆಚ್ಚಿನ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಮುಖ್ಯವಾಗಿ ಹೆಚ್ಚು ಹೆಚ್ಚು ಪ್ರಕರಣಗಳು ದಾಖಲಾಗುವ ಠಾಣೆಗಳಲ್ಲಿ ಇದನ್ನು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಆದರೆ ನಾವು ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತದೆ.